Audio Jungle. Audio Jungle.
ಎರಡು ದ್ವಿಚಕ್ರ ವಾಹನಗಳ ನಡುವೆ ಅಪಘಾತ, ಯುವಕ ಸಾವು. ಗುಡಿಬಂಡೆ ಉಪಾರಹಳ್ಳಿ ಮತ್ತು ಕೊಂಡವಲಹಳ್ಳಿ ನಡುವಿನ ಮಧ್ಯೆ ದರ್ಬರ್ತಿ ಕ್ರಾಸ್ ಬಳಿ ಘಟನೆ. ಗುಡಿಬಂಡೆ ತಾಲೂಕು ಕೊಪ್ಪಕಾಟೇನಹಳ್ಳಿ ನಿವಾಸಿ ಹತ್ತೊಂಬತ್ತು ವರ್ಷದ ಶ್ರೀನಿವಾಸ್ ಮೃತ ಯುವಕ. ಗುರುವಾರ ರಾತ್ರಿ ಏಳು ಮೂವತ್ತರ ಸಮಯದಲ್ಲಿ ಈ ಘಟನೆ ಸಂಭವಿಸಿದೆ. ಶ್ರೀನಿವಾಸ ಪೇರಿಸಂದ್ರ ಮದುವೆಗೆ ಹೋಗಬೇಕೆಂದು ತನ್ನ ಸ್ನೇಹಿತನನ್ನ ವಿಜಯ್ ಕುಮಾರ್ ಬೆಣ್ಣಬರ್ತಿಗೆ ಹೋಗಿ ಕರೆದುಕೊಂಡು ಹೋಗುವಾಗ ಈ ಘಟನೆ ಸಂಭವಿಸಿದೆ.
ಯಾರ್ಯಾರು ನೀವು ಮತ್ತು ಇನ್ನೊಬ್ರು?
ನೀವೊಬ್ರೇನಾ ವಾಹನ ವೆಹಿಕಲಲ್ಲಿ? ಹ್ಞೂ, ನೀವೊಬ್ರೇನು ಹೋಗ್ತಾ ಇದ್ದಿದ್ದು?
ಇನ್ನು
ಇನ್ನೊಬ್ರು ನಿಮ್ಮ ಫ್ರೆಂಡಾ?
ನಿಮ್ದೇ ಊರು?
ಎಣ್ಣೆ.
ಬೆಣ್ಣೆ ಬರ್ತೆ. ಆ ಹುಡ್ಗಂದು ಆ ಕಡೆ ಬೇರೆ ಹಳ್ಳಿ.
ಹಾಂ,
ಆ ಕಡೆಯಿಂದ ಏನಕ್ಕೆ ಬಂದ ನಿಮ್ಮ ಊರಿಗೆ?
ಈ ಗುಡಿಬಂಡೆಗೆ ಬಂದ್ರಾ?
ಹ್ಞೂ, ಇಲ್ಲ, ನಮ್ಮೂರು ಕರ್ಕೊಂಡು ಬರೋದು.
ನಿನ್ ಕರ್ಕೊಂಬರಕ್ ಬಂದನಾ? ಹಾ, ನಿನ್ ಕರ್ಕೊಂಬರಕ್ಕೆ. ಏನ್ ಹೆಸರು?
ಅವನು ಆ ಹುಡುಗನ ಹೆಸ್ರೇನು?
ಶ್ರೀನಿವಾಸ.
ಶ್ರೀನಿವಾಸ್.
ಗುಡಿಬಂಡೆ ಕಡೆಯಿಂದ ಕೊಂಡರೆಡ್ಡಿಹಳ್ಳಿ ಕಡೆಗೆ ಹೋಗುತ್ತಿದ್ದ ಅರವತ್ತು ವರ್ಷದ ನಾರಾಯಣಸ್ವಾಮಿ ದ್ವಿಚಕ್ರ ವಾಹನವನ್ನ ಓಡಿಸುತ್ತಿದ್ದ ನಾರಾಯಣಸ್ವಾಮಿಗೆ ಗಂಭೀರ ಗಾಯವಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ Bangalore ಇನ ಆಸ್ಪತ್ರೆಗೆ ರವಾನಿಸಲಾಗಿದೆ. ಶ್ರೀನಿವಾಸ್ ಮತ್ತು ವಿಜಯ್ ಕುಮಾರ್ ಅವರಿಗೆ ತಲೆಗೆ, ಕಾಲಿಗೆ ಗಂಭೀರ ಗಾಯವಾಗಿದೆ. ಆದ್ದರಿಂದ ತಾಲೂಕಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಏನಾಗ್ಬೇಕು ನಿಮ್ಮ ಮಗ?
ದೊಡ್ಡವನು ಇವನೇ ಮಗ.
ದೊಡ್ಡವನ? ಏನಕ್ಕೆ ಹೋಗಿದ್ರು ಅಷ್ಟೊತ್ತಲ್ಲಿ ಮದುವೆಗೆ?
ಮದುವೆಗೆ ಸರ್.
ಯಾರು ಆ ಬೇ- ಶ್ರೀನಿವಾಸನ ಹುಡುಗ ಕರ್ಕೊಂಬರೋದ್ನ?
ಹಾಂ, ನಮ್ಮ ಹುಡುಗನ.
ಏನಾದ್ರು ಹಾಂ ಹಾಂ
ಇಷ್ಟೊತ್ತಾಗ ಬೇ ಬೇಡಪ್ಪ ಅಂದರೆ ಒಬ್ಬ ನನ್ನ ಫ್ರೆಂಡ್ ಬಂದಿದ್ದಾನೆ, ಹೋಗ್ಬೇಕಪ್ಪ ನಾನು. ಆಯ್ತು ಹೋಗಪ್ಪ.
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಎಷ್ಟೊತ್ತಾಯ್ತು ಎಷ್ಟೊತ್ತಾಯ್ತು ನಿಮ್ಗೆ ಗೊತ್ತಾಗಿ?
ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ ಆಯ್ತು.
ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿದ್ದಾರೆ. Chikkaballapur ಜಿಲ್ಲೆಯ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಏನಾಗಿದೆ ಅಂದರೆ, ನಿನ್ನೆ ಮದುವೆಗಂತ ಹೋಗಿದ್ದಾನೆ.
ಎಷ್ಟೊತ್ತಿಗೆ, ಎಲ್ಲಿಂದ,
ಆರು ಗಂಟೆಗೆ ಮನೆ ಬಿಟ್ಟಿದ್ದಾನೆ. ಮದುವೆಗಂತ ರೆಡಿಯಾಗಿ ಕೊಪ್ಪಗಾಡಿನಹಳ್ಳಿಯಿಂದ ಬಿಟ್ಟಿದ್ದಾನೆ ಸರ್ ಮನೆ.
ಯಾವ ಊರಿಂದ ಹೋಗಿರೋದು?
ಬೆನ್ನೆ ಬರ್ತಿಗೆ ಹೋಗಿ ಫ್ರೆಂಡನ್ನು ಕರ್ಕೊಂಡು ವಾಪಸ್ ಬರಬೇಕಾದ್ರೆ, ಪೆರಸಂದ್ರದಲ್ಲಿ ಮದುವೆ, ಬೆನ್ನೆ ಬರ್ತಿಗೆ ಹೋಗಿ ಫ್ರೆಂಡನ್ನು ಕರ್ಕೊಂಡು ವಾಪಸ್ ಬರಬೇಕಾದ್ರೆ ಕೊಂಡಾಳಹಳ್ಳಿ ಬಿಟ್ಟು ಸ್ವಲ್ಪ ಡೌನಲ್ಲಿ ದಪ್ಪರ್ತಿ ಕ್ರಾಸ್ ಅಂತ ಬರುತ್ತೆ ಮನ್ ರೋಡು, ಅಲ್ಲಿ ಸರಿಯಾಗಿ ಬಂದಿದ್ದಾರೆ. ಈ ಕಡೆಯಿಂದ ಗುಡಿಬಂಡೆ ಕಡೆಯಿಂದ ಒಂದು ನೀರಿನ ಕ್ಯಾನ್ ತಗೊಂಡು ಎಕ್ಸೆಲ್ ಅಲ್ಲಿ ಹೋಗಿದ್ದಾರೆ. ಯಾರು? ಗುಡ್ಡಂಪಲ್ಲಿ ಅವರು.
ಏನಾಗಿದೆ ಅಂದರೆ ಗುಡ್ಡಂಪಲ್ಲಿ ಪಾನಮತ್ತನಾಗಿ ಹೋಗಿದ್ದಾನೆ ಎಕ್ಸೆಲಲ್ಲಿ. ಆತನು ಹೋಗ್ಬೇಕಾದ್ರೆ ರಾಂಗ್ ರೋಡ್ಗೆ ಹೋಗಿದ್ದಾನೆ. ರಾಂಗ್ ರೋಡ್ಗೆ ಹೋದಾಗ ಏನಾಗಿದೆ, ನಮ್ಮ ಹುಡುಗನಿಗೆ ಆಕ್ಸಿಡೆಂಟ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಮಾಡಿದ ತಕ್ಷಣ ಇವನೇನಾಗಿದ್ದಾನೆ, ನಮ್ಮ ಹುಡುಗ ಬಿದ್ದೋಗ್ಬಿಟ್ಟಿದ್ದಾನೆ. ಬಿದ್ದ ತಕ್ಷಣ ತಲೆಗೆ ಪೆಟ್ಟು ಬಿದ್ದಿದೆ. ತಲೆಗೆ ಪೆಟ್ಟು ಬಿದ್ದ ತಕ್ಷಣನೇ ಅವ್ನು ಸ್ಪಾಟ್ ಆಗಿದ್ದಾನೆ ಸರ್.
ಒಬ್ಬನೇ ಬರ್ತಾ ಇದ್ನ, ಇನ್ನೊಬ್ರ ಜೊತೆಯಲ್ಲಿ ಏನಾದ್ರು?
ಇಬ್ಬರು ಬರ್ತಾ ಇದ್ದಾರೆ ಜೊತೆಯಲ್ಲಿ.
ಅವ್ರ ಹೆಸರು?
ಶ್ರೀನಿವಾಸ್ ಅಂತ ನನ್ನ ತಮ್ಮ, ಇನ್ನೊಬ್ಬರ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ ಸರ್. ಬರ್ಬೇಕಾದ್ರೆ ನನ್ನ ತಮ್ಮ ಸ್ಪಾಟ್ ಆಗಿದ್ದಾರೆ ಅಲ್ಲೇ ಪೆಟ್ಟು ಬಿದ್ದು. ಇನ್ನೊಬ್ರು ವಿಜಯ್ ಕುಮಾರ್ ಅನ್ನೋರಿಗೆ ತಲೆಗೆ ಏಟಾಗಿದೆ. ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕಿ ಹುಷಾರಾಗಿದ್ದಾರೆ ಸರ್ ಅವರು.
ಸ್ಪಾಟಲ್ಲೇ ಸ್ಪಾಟಲ್ಲೇ ಮೃತಪಟ್ಟವ್ರೆ.
ಹಾಂ, ನಮ್ಮ ಮಗ, ನಮ್ಮ ಹುಡುಗ ಸ್ಪಾಟಲ್ಲೇ ಮೃತಪಟ್ಟಿದ್ದಾರೆ ಸರ್.
ಆ ಆಂಬುಲೆನ್ಸ್ ಏನೋ ವ್ಯವಸ್ಥೆ ಏನೋ ಬಂದಿಲ್ಲ ಅಷ್ಟಕ್ಕೆ.
ಸರ್, ಆಂಬುಲೆನ್ಸ್ ಏನು ವ್ಯವಸ್ಥೆ ಇಲ್ಲ, ಆಟೋ ಟಂಪನಾಗ ಹಾಕೊಂಡ್ ಬಂದಿದ್ರು ಸರ್ ನಮ್ಮ ಆ ಪೊಲೀಸ್ ಅವ್ರು ಬಂದಿದ್ರು.
ಪೊಲೀಸ್ ಇಲಾಖೆ ಬಂದಿದ್ರಾ ಭೇಟಿಗೆ?
ನಮಗೆ ಹೆಂಗೆ ಈ ವಿಷಯ ಗೊತ್ತಾಯ್ತು ಅಂದ್ರೆ, ನಮಗೆ ಅವರಪ್ಪ ಅಳ್ತಾ ಇದ್ರು ಮನೆಯಲ್ಲಿ. ಅವರಪ್ಪ ಫೋನ್ ಮಾಡಿದ್ದಾರೆ ಅದೇ ಟೈಮ್ಗೆ, ಎಲ್ಲಿದೆಯಪ್ಪ ಅಂತ ಕೇಳಿದ ತಕ್ಷಣ ಯಾರೋ ಫೋನ್ ತಗೊಂಡು ಫೋನ್ ರಿಸೀವ್ ಮಾಡಿ, ಇಲ್ಲಪ್ಪ ನಿಮ್ಮ ಹುಡುಗ ಈ ಥರ ಆಕ್ಸಿಡೆಂಟ್ ಆಗಿದೆ, ನೀವು ಬೇಗ ಬನ್ನಿ ಅಂತ ಹೇಳಿದ್ರಂತೆ.
ಸಪೋಸ್ ಆಂಬ್ಯುಲೆನ್ಸ್ ಬಂದಿದ್ರೆ ಏನಾದ್ರು ಬಕ್ತಾ ಬದುಕ್ತಾ ಇದ್ರ ಅಂತ?
ಹಾಂ ಸರ್, ಸೊ ಸ್ಪಾಟ್ ಆಗಿದ್ನೋ ಇಲ್ಲ ಅಷ್ಟೊಂದು ಯಾರು ನೋಡ್ಕೊಂಡ್ರೆ ಹುಷಾರಾಗಿ ಬದುಕ್ತಾ ಇದ್ದೇನೆ ಹೇಳಕ್ಕಾಗಿಲ್ಲ ಸರ್. ಅದು
ಆಂಬ್ಯುಲೆನ್ಸ್ ಬಂದಿದ್ರೆ ಬದುಕ್ತಾ ಇದ್ನೋ ಅಂತ.
ಬದುಕ್ತಾ ಇದ್ ಬದುಕ್ತಾ ಇರ್ಬೋದು ಸರ್. ಹತ್ತೊಂಬತ್ತು ವರ್ಷ ಸರ್ ಇನ್ನ ಹುಡುಗಗೆ ಇನ್ನ.
ಏನ್ ಹೆಸರು ಹುಡುಗ ಹೆಸರೇನು?
ಸರ್, ಶ್ರೀನಿವಾಸ್ ಕೆ ವಿ ಅಂತ.
ವಯಸ್ಸು?
ಹತ್ತೊಂಬತ್ತು ವರ್ಷ ಸರ್ ಇನ್ನೂ.
ಎಷ್ಟೊತ್ತು ಗೊತ್ತಾಯ್ತು ನಿಮ್ಗೆ?
ಸರ್, ಏಳುವರೆಗೆ ಗೊತ್ತಾಯ್ತು ಸರ್ ನಮಗೆ.
ಅವ್ರ ತಂದೆ ಹೆಸರು, ಇವ್ರ ಹೆಸರು ಏನು ನಿಮ್ ಚಿಕ್ಕ
ಸರ್, ವೆಂಕಟರಾಯಪ್ಪ ಅಂತ ಅವ್ರ ತಂದೆ ಹೆಸರು. ಅವ್ರ ಅಮ್ಮನ ಹೆಸರು ಬಂದು ಮಂಗಮ್ಮ ಅಂತ ಸರ್.